ಲಖನಗಾಂವ್ ಗ್ರಾಮದಲ್ಲಿ ಕನ್ನಡ ಕಲರವ ಕಾರ್ಯಕ್ರಮ. ಕನ್ನಡ ಭಾಷೆ ಕೇವಲ ಒಂದು ಭಾಷೆಯಲ್ಲ, ಅದು ತನ್ನದೇ ಆದ ಭವ್ಯ ಇತಿಹಾಸ ಮತ್ತು ಪರಂಪರೆ ಹೊಂದಿದೆ. ಗಡಿ ಭಾಗದಲ್ಲಿ ಕನ್ನಡ ನಾಡ, ನುಡಿ, ನೆಲ ಮತ್ತು ಜಲದ ಸಂರಕ್ಷಣೆಗೆ ಪ್ರತಿಯೊಬ್ಬ ಕನ್ನಡಿಗರು ಸ್ಪಂದಿಸಿ ಹೋರಾಟಕ್ಕೆ ಸಿದ್ಧರಾಗಿರಬೇಕೆಂದು ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ಎಸ್.ಎಸ್. ಮೈನಾಳೆ ನುಡಿದರು. ಭಾಲ್ಕಿ ತಾಲೂಕಿನ ಲಖನಗಾಂವ್ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಭಾಲ್ಕಿ ವತಿಯಿಂದ ಇವತ್ತು ಬುಧವಾರ ಮಧ್ಯಾಹ್ನ 2 ಗಂಟೆಗೆ ಆಯೋಜಿಸಿದ ಕನ್ನಡ ಕಲರವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಉದಯವಾಗಲಿ ಚೆಲುವ ಕನ್ನಡ ನಾಡು ಎನ್ನುವ ಹಾಡು ಅತ್ಯಂತ ಸರಳ ಭಾಷೆಯಿಂದ ಕೂಡಿದೆ. ಆದರೆ ಇದುವರೆಗೆ ಕನ್ನಡ ಭಾಷೆ ಸಮಗ್ರ ಬೆಳವಣಿಗೆಗಳು ರಾಜಕೀಯ ವೇದಿಕೆಗಳಿಗೆ ಸೀಮಿತಗೊಳ್ಳುತ್ತಿದೆ. ಗಡಿ ಭಾಗದಲ್ಲಿ ಇನ್ನು ಕನ್ನಡ ಶಾಲೆಗಳ ಸ್ಥಿತಿ ಅತ್ಯಂತ ಶೋಚನೀಯವಾಗಿದೆ. ಭಾಲ್ಕಿ ಹಿರೇಮಠದ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಗಡಿ ಭಾಗವನ್ನು ಕರ್ನಾಟಕಕ್ಕೆ ಸೇರಿಸುವಂತೆ ನಡೆಸಿದ ಹೋರಾಟ ಅವಿಸ್ಮರಣೀಯವಾಗಿದೆ. ಕನ್ನಡಾಂಬೆಯನ್ನು ಗೌರವಿಸುವ ಮೂಲಕ ನಮ್ಮತನವನ್ನ ಕೈಗೊಳಿಸಲು, ಸ್ವಾಭಿಮಾನದ ಬದುಕು ಕಂಡುಕೊಳ್ಳಲು ಯುವಕರು ಮುಂದಾಗಬೇಕೆಂದರು. ಪ್ರಭಾರಿ ಮುಖ್ಯಗುರು ಕಾಳಿದಾಸ್ ಸಿಂಧೆ ಅವರು ಮಾತನಾಡಿದರು. ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾಧ್ಯಕ್ಷ ನಾಗಭೂಷಣ್ ಮಾಮಡಿ ಅವರು ಸಭೆಯ ಅಧ್ಯಕ್ಷತೆ ವಹಿಸಿ ನಾಡು ನುಡಿ ಬೆಳವಣಿಗೆ, ವಚನ ಸಾಹಿತ್ಯ ಹಾಗೂ ಶರಣರ ಕೊಡುಗೆಗಳ ಕುರಿತು ಮಾತನಾಡಿದರು. ವೇದಿಕೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಉಪಾಧ್ಯಕ್ಷರಾದ ಕಾಶಿನಾಥ್ ಲದ್ದೆ ಉಪಸ್ಥಿತರಿದ್ದರು. ನಗರಾಧ್ಯಕ್ಷ ಸಂತೋಷ್ ಬಿಜಿ ಪಾಟೀಲ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ದಿಗಂಬರ್ ಗೋರಾಳೆ, ರಾಜ್ಕುಮಾರ್ ಆರಾಧೆ, ಶರಣಮ್ಮ ಚಿಕ್ಕಮಠ್, ಜಯಶ್ರೀ ಪಾಟೀಲ್ ಮತ್ತು ಮಕ್ಕಳು ಇದ್ದರು. ಶಿಕ್ಷಕ ಸುರೇಶ್ ಮಾಸಾಳ್ ಸ್ವಾಗತಿಸಿದ್ರು. ನಾಗರಾಜ್ ಮೇತ್ರೆ ವಂದಿಸಿದ್ರು. ಗಿಬ್ಸನ್ ಕೋಟೆ ನಿರೂಪಿಸಿದ್ರು. ಮಕ್ಕಳಿಂದ ಸಾಂಸ್ಕೃತಿಕ ಚಟುವಟಿಕೆ ನಡೆದವು.
ಕನ್ನಡ ಮಾತೆಗೆ, ಸರಸ್ವತಿ ಮಾತೆಗೆ, ಕನ್ನಡಕ್ಕೆ, ಭಾರತಾಂಬೆಗೆ.
ಕನ್ನಡ ನೆಲ, ಜಲ ಮತ್ತು ನುಡಿಯ ಬಗ್ಗೆ ನಾವು ಒಂದು ವೇಳೆ ತಿಳಿದುಕೊಳ್ಳಲಿಲ್ಲ ಅಂತಂದ್ರೆ ನಾವು ಮತ್ತೆ ಹಿಂದಿನ ಶತಮಾನಕ್ಕೆ ಹೋಗಬೇಕಾಗಿರುವಂಥ ಪರಿಸ್ಥಿತಿ. ಅದ ಕಾರಣದಿಂದ ಹೇಳ್ತಾರೆ, ಎಲ್ಲಾದರೂ ಇರು, ಎಂತಾದರೂ ಇರು, ನೀ ಕನ್ನಡವ. ನೀ ಎಲ್ಲಿರು, ನೀ ಲಖಣಗಾಂವದಲ್ಲಿರು, ಭಾಲ್ಕಿದಲ್ಲಿರು, ಮತ್ತೆಲ್ಲಿರು, ಆದರೆ ಎಲ್ಲಾದರೂ ಇರು, ನೀ ಕನ್ನಡ ಭಾಷೆ. ಭಾಷೆ ಯಾವುದೇ ಇರ್ಬೋದು, ಅದು ಮರಾಠಿ ಇರ್ಬೋದು, ತೆಲುಗು ಇರ್ಬೋದು, ತುಳು ಇರ್ಬೋದು, ಮತ್ತಾವುದೇ ಭಾಷೆಗಳಿರ್ಬೋದು. ಆದರೆ ಮೊಟ್ಟ ಮೊದಲು ನನ್ನ ತಾಯಿ ಭಾಷೆ ಮೊದಲು ಪ್ರಾಮುಖ್ಯತೆ ಕೊಟ್ಟು, ನಂತರದಲ್ಲಿ ನೀವು ಬೇರೆ ಬೇಕಾಗಿದ್ದ ಭಾಷೆಯನ್ನು ಮಾತಾಡಿ, ಇಂಗ್ಲಿಷ್ ಭಾಷೆ ಮಾತಾಡ್ರಿ, ತುಳು ಭಾಷೆ ಮಾತಾಡ್ರಿ, ಮತ್ಯಾವುದಾದ್ರೂ ಭಾಷೆ ಮಾತಾಡ್ರಿ, ಮಾತಾಡ್ರಿ. ಆದರೆ ಮೊಟ್ಟ ಮೊದಲು ನನ್ನ ತಾಯಿ, ನನ್ನ ಭುವನೇಶ್ವರಿ, ನನ್ನ ಮಾತೆ, ಆ ಮಾತೆಯನ್ನು, ಆ ತಾಯಿಯನ್ನು ನಾವು ಪ್ರೀತಿಸಿದರೆ ನಿಜವಾಗಿ ಈ ನಾಡಿನಲ್ಲಿ ಹುಟ್ಟಿದಕ್ಕೂ ಸಾರ್ಥಕ.
ಜೋರ ಚಪ್ಪಾಳೆ ತಟ್ರಿ. ಎಲ್ಲ ನೀವು ಡ್ಯಾನ್ಸ್.
ಕನ್ನಡ ಭಾಷೆ 2000 ವರ್ಷಗಳ ಇತಿಹಾಸ ಉಳ್ಳಂಥದ್ದನ್ನ ನಾವಿಲ್ಲಿ ಈ ಮಾತನ್ನು ಹೇಳಿದೆವು ಸರ್ ಹೇಳಿದ್ರೆ. ಈಗ ರಾಣಿ ಭಾಷೆ ಅಂತ ಕರೀತಾರೆ ಅದಕ್ಕೆ, ಎಲ್ಲ ಭಾಷೆಗಳ ರಾಣಿ ಭಾಷೆ. ಅಷ್ಟಿದ್ಮೇಲೆ ನಾವಿವತ್ತು ಯಾವ ಜಲ, ಯಾವ ಭೂಮಿ, ಯಾವ ಭೂಮಿ ಅನ್ನ ಉಣ್ತಾ ಇದೀವಿ, ಆ ತಾಯಿ ಬಗ್ಗೆ ಹೆಮ್ಮೆ ಇರ್ಬೇಕಲ್ಲ. ಯಾವತ್ತೂ ಕೂಡ ಕನ್ನಡ ಭಾಷೆಯನ್ನ ಅಪ್ಕೊಳ್ಳಿ, ಅದ್ರ ಬಗ್ಗೆ ಸ್ವಲ್ಪ ಪ್ರೀತಿಯಿಂದ ನೋಡಿ, ಆಟೋಮ್ಯಾಟಿಕ್ ತಲೆ ಬರುತ್ತೆ. ಯಾವ ನಾಡಲ್ಲಿ ನಾವು ಇದೀವಿ, ಆ ನಾಡಿನ ಬಗ್ಗೆ ಹೊಗಳ್ಬೇಕು ತಾನೆ, ಆ ನಾಡಿನ ಬಗ್ಗೆ ಅಭಿಮಾನ ಇರ್ಬೇಕು ತಾನೆ. ಆ ಅಭಿಮಾನ ನಿಮ್ಮೆಲ್ಲರ ಮೇಲೆ ಬರ್ಬೇಕನ್ನೋಂಥ ಮಾತಿಗೆ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ, ಕನ್ನಡ, ಕಸ್ತೂರಿ ಕನ್ನಡ. ಕರೆಕ್ಟಾ? ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಅದು ಯಾವುದು? ಕನ್ನಡ, ಕನ್ನಡ, ಕನ್ನಡ. ಚಪ್ಪಾಳೆ ಹೊಡಿ. ಕರ್ನಾಟಕದಾಗದ ಇದು. ಯಾವ ರಾಜ್ಯದಾಗದ? ಕರ್ನಾಟಕದಾಗದ. ಅದಕ್ಕೆ ಬಿಟ್ಟು ಕನ್ನಡ ಮಾತಾಡೋದು ಬಿಟ್ಟು ನಾಡು, ನುಡಿ, ಜಲ ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ ಅದ. ಅದಕ್ಕೆ ನಾವು ಕನ್ನಡ ಮಾತಾಡಲೇಬೇಕು, ಕನ್ನಡ ಮಾತು ಆಡಲೇಬೇಕು.
ಆಡಿಸುವ ಬಂಡಿ, ಹುಟ್ಟಿದರೆ ಕನ್ನಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡವನ್ನು ಮೆಟ್ಟಬೇಕು. ಕಾಶಿ ವಿಶ್ವನ ಮಾಡು, ಕಾಶಿಯ ಸುತ್ತಿ ನೋಡು, ಜಗದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು. ಅಜಂತ ಎಲ್ಲೋರನ್ನು ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದಾದ ತೂಕ ಮಾಡು. ಕಲಿಯಕ್ಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ, ಕನ್ನಡ, ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡವನ್ನು ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ಇದು ಗುರಿ ತೋರಿಸುವ ಬಂಡಿ.
2 ಕಿಲೋಮೀಟರ್ ಹೋಗಿ ಎಲ್ಲ ಮರಾಠಿ ಮಾತಾಡೋರು ಜಾಸ್ತಿ, ಕನ್ನಡ ವಿರಳ. ಹೀಗಾಗಿ ಈ ಕಾರ್ಯಕ್ರಮ ಬಹಳ ನೆಸಸರಿ ಇತ್ತು, ಬಹಳ ಜರೂರಿ ಇತ್ತು.
ಸರ್ಕಾರಿ ಪ್ರೌಢ ಶಾಲೆಯಲ್ಲಿ ಗಡಿ ಭಾಗದ ಶಾಲೆ ಎಂದು ಕಾರ್ಯಕ್ರಮ ಆಯೋಜಿಸಲಾಗಿದೆ.
ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ.